ಶುಭೋದಯ, ಸುಪ್ರಭಾತ, ಶುಭ ಮುಂಜಾನೆ ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಮನೆ ಮೇಷ್ಟ್ರು ಚಂದ್ರಶೇಖರ. ಇವತ್ತ 9ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ನಾನು ರೂಪಣಾತ್ಮಕ ಪರೀಕ್ಷೆ 4 ಇದರ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳ ಒಂದು ಪತ್ರಿಕೆಯ ಪಾಠವನ್ನು ನಾನು ಇವತ್ತು ಮಾಡ್ತಾ ಇದ್ದೇನೆ. ಇದು ಮಾದರಿ ಉತ್ತರ ಪತ್ರಿಕೆಯ ಜೊತೆಗೆ ನಿಮಗೆ ಮೌಲ್ಯಮಾಪನ ಸೂಚಿ, ಅಂದರೆ ಅಂಕಗಳ ವಿಂಗಡಣೆ ಹೇಗೆ ಮಾಡ್ತಾರೆ ಅಂತಕ್ಕಂಥದ್ದು ಕೂಡ ಇಲ್ಲಿ ನಾನು ತಿಳಿಸ್ಲಿಕ್ಕೆ ಒಂದು ಪ್ರಯತ್ನ ಮಾಡಿದ್ದೇನೆ. ಇದು 100% ಹಿಂಗೆ ಇರ್ತದಂತಲ್ಲ, ಒಂದು ಮಾದರಿಯಾಗಿದೆ. ಬಹುತೇಕ ಹೀಗೆ ಮಾಡ್ತಾರೆ. ಉತ್ತರಗಳ ಅವರ ನಿರೀಕ್ಷೆ, ಮೌಲ್ಯಮಾಪಕರ ನಿರೀಕ್ಷೆ ಏನಿರ್ತದೆ ಮತ್ತು ಅಂಕಗಳನ್ನು ಹೇಗೆ ಸ್ಪ್ಲಿಟ್ ಮಾಡಿರ್ತಾರೆ, ವಿಂಗಡಿಸಿರ್ತಾರೆ ಅಂತಕ್ಕಂಥದ್ದು ಇಲ್ಲಿ ಒಂದು ಪುಟ್ಟ ಪ್ರಯತ್ನ ಆಗಿದೆ. ಇದು ಏನಂತಂದ್ರೆ, ನಾನು ಈಗಾಗಲೇ 3 ಪತ್ರಿಕೆಗಳನ್ನು, ಅಂದರೆ FA1, FA2, FA3 ಮೂರನ್ನು ತೆಗೆದಿದ್ದೇನೆ. ಇದು FA-4 ರೂಪಣಾತ್ಮಕ ಪರೀಕ್ಷೆ ಮೌಲ್ಯಾಂಕನ 4 ಆಗಿದೆ. ಇದನ್ನು ಕುರಿತು ಈಗ ಚರ್ಚೆ ಮಾಡೋಣ. ಮಕ್ಕಳೇ, ತಮ್ಮಲ್ಲಿ ಒಂದು ವಿಜ್ಞಾಪನೆ ಅಥವಾ ಗುರುಗಳಾಗಿದ್ದರೆ ತಮ್ಮಲ್ಲಿ ಒಂದು ವಿಜ್ಞಾಪನೆ ಏನಂತಂದರೆ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಇದೊಂದು ನನ್ನ ಅಳಿಲು ಸೇವೆಗೆ ನಿಮ್ಮ ಸಹಕಾರ ಅಂತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಇದನ್ನು ಲೈಕ್ ಮಾಡಿ ಮತ್ತು ತಪ್ಪದೆ ಇಷ್ಟವಾದಲ್ಲಿ ನಿಮ್ಮ ಕಾಮೆಂಟ್ಗಳನ್ನು ಬರೆದರೆ ನನಗೆ ತುಂಬ ಸಂತೋಷ ಆಗ್ತದೆ ಮತ್ತು ಇನ್ನೆರಡು ಹೆಜ್ಜೆ ನಿಮ್ಮ ಜೊತೆಗೆ ನನಗೆ ನಡಲಿಕ್ಕೆ ಒಂದು ಅನುಕೂಲ ಆಗ್ತದೆ ಅಂತ ಹೇಳ್ತಾ, ನೇರವಾಗಿ ಈಗ ನಾನು ಈ ಮಾದರಿ ಉತ್ತರ ಮತ್ತು ಪ್ರಶ್ನೆ ಪತ್ರಿಕೆ ಹಾಗೂ ಮೌಲ್ಯಮಾಪನ ಸೂಚಿಯೊಂದಿಗೆ ನಾನು ಪಾಠ ಮುಂದುವರಿಸ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ನಾನು ನನ್ನ ಪೆನ್ನು ತೋರಿಸಿ ಇದನ್ನು ಓದ್ತಾ ಹೋಗ್ತೇನೆ, ತಾವು ನನ್ನನ್ನು ಹಿಂಬಾಲಿಸಬೇಕು. ಇದು ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಅಂತಕ್ಕಂಥ ಮಾತು ಬರ್ತದೆ. ರೂಪಣಾತ್ಮಕ ಮೌಲ್ಯಾಂಕನ ಪತ್ರಿಕೆ ಇದು 4ನೇದಾಗಿದೆ. 9ನೇ ತರಗತಿ ವಿದ್ಯಾರ್ಥಿಗಳಿಗಾಗಿ, ಕನ್ನಡ ಭಾಷೆ ಪ್ರಥಮ ಭಾಷೆಯಾಗಿ ತೆಗೆದುಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇದು ಸಾಧನಾ ಪರೀಕ್ಷೆ ಮತ್ತು ಪ್ರಶ್ನೆ ಪತ್ರಿಕೆಯಾಗಿದೆ. ಮೌಲ್ಯಮಾಪನ ಸೂಚಿ ಹಾಗೂ ಮಾದರಿ ಉತ್ತರಗಳನ್ನು ಕೂಡ ನಾನು ಇಲ್ಲಿ ನೀಡಿದ್ದೇನೆ. ಇದಕ್ಕೆ ನಿಮಗೆ ನಿಗದಿಯಾಗಿರ್ತಕ್ಕಂತಹ ಅವಧಿ ಅಂತಂದರೆ 1 ಗಂಟೆ. ನಿಮಗೆ ದೊರೀತಕ್ಕಂಥದ್ದು ಗರಿಷ್ಠ ಅಂದರೆ ಅತಿ ಹೆಚ್ಚು ಅಂಕಗಳು ಅಂತಂದರೆ 20 ಅಂಥೇಳಿ ನಾನು ಹೇಳ್ತೇನೆ. ಈಗ ಮೊದಲನೆಯ ಸೂಚಿ ಏನಿದೆ, ಸೂಚನೆ ಏನಿದೆ, ಕೊಟ್ಟಿರುವ ಪ್ರತಿ ಪ್ರಶ್ನೆಗೂ 4 ಆಯ್ಕೆಗಳನ್ನು ನೀಡಲಾಗಿದೆ. ಇವುಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಕ್ರಮಾಕ್ಷರ ಅಂದರೆ A, B, C, D ಇವುಗಳಿಗೆ ಕ್ರಮಾಕ್ಷರ ಅಂತಾರೆ. ಅಂದರೆ ಉತ್ತರ ಬರೆಯುವ ಕಾಲಕ್ಕೆ ಕೆಲವರು ಏನು ಮಾಡ್ತಾರೆ, ಕೇವಲ ಬಿ ಇಷ್ಟೇ ಬರೆದು ಬಿಡ್ತಾರೆ, ಅಥವಾ ಕೆಲವರು ಕೇವಲ ಎಣ್ ಸಂಧಿ ಅಂತ ಇಷ್ಟೇ ಬರೆದು ಬಿಡ್ತಾರೆ, ಎಣ್ ಅಂತ ಇಷ್ಟೇ ಬರೆದು ಬಿಡ್ತಾರೆ. ಹಾಗಲ್ಲ, ಸಮಗ್ರವಾಗಿ ಬರೆದರೆ ಇದು ಒಳ್ಳೆಯ ಒಂದು ಪತ್ರಿಕೆ, ಉತ್ತರ ಪತ್ರಿಕೆ ಆಗಬಲ್ಲದು.
ಇತ್ಯಾದಿ ಮೊದಲನೇ ಪ್ರಶ್ನೆ, ಪದದಲ್ಲಿ ಆಗಿರುವ ಸಂಧಿ. ಎ ಸವರ್ಣ ದೀರ್ಘ ಸಂಧಿ, ಬಿ ಎಣ್, ಸಿ ವೃದ್ಧಿ, ಡಿ ಗುಣ. ಇದು ಬಿ ಎಣ್ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ ಆಗಿದೆ ಅಂತಕ್ಕಂಥದ್ದು ನೀವು ಗಮನಿಸಬೇಕು. ಇನ್ನು ಮುಂದಿನ ಪ್ರಶ್ನೆಗೆ ಬರ್ತಾ ಇದ್ದೇನೆ. ಕನ್ನಡದೊಳ್ ಪದದಲ್ಲಿರುವ ವಿಭಕ್ತಿಯ ಹೆಸರು. ಎ ಚತುರ್ಥಿ, ಬಿ ಪಂಚಮಿ, ಸಿ ಷಷ್ಠಿ, ಇದು ಡಿ ಸಪ್ತಮಿ. ಸರಿಯಾದಂತಹ ಉತ್ತರ ಡಿ ಸಪ್ತಮಿ ಅಂತಕ್ಕಂಥದ್ದು ಆಗಿದೆ. ಈಗ ಮೂರನೇದು, ವಾರ್ಧಕ ಷಟ್ಪದಿ ಪದ್ಯದಲ್ಲಿರುವ ಒಟ್ಟು ಮಾತ್ರೆಗಳ ಸಂಖ್ಯೆ, ಕ್ಷಮಿಸಿ ಪಾದ ಅಲ್ಲ ಮಾತ್ರೆಗಳು. ಎ 102, ಬಿ 116, ಸಿ 114, ಕ್ಷಮಿಸಿ 144, ಡಿ 74. ಒಟ್ಟಿಗೆ ಇರತಕ್ಕಂತಹ ಮಾತ್ರೆಗಳ ಸಂಖ್ಯೆ ಇಲ್ಲಿ ನಾವು ನೋಡ್ತಾ ಇದ್ದರೆ ಸಿ 144 ಸರಿಯಾದಂತಹ ಉತ್ತರ ಆಗುತ್ತದೆ. ಈಗ ಮುಂದುವರಿಯೋಣ. ಕೊಟ್ಟಿರುವ ಪ್ರತಿ ಪ್ರಶ್ನೆಗೂ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿರಿ. ಅಂದರೆ ಒಂದು ಸರಿಯಾದಂಥ ಉತ್ತರ ನೀವು ಬರೆದಿದ್ದೇ ಆದರೆ ಅದಕ್ಕೆ ಒಂದು ಅಂಕ ದೊರೆಯುತ್ತದೆ. ಒಟ್ಟಿಗೆ 3 ಪ್ರಶ್ನೆಗಳಿರ್ತವೆ, ತಲಾ ಒಂದು ಅಂಕಗಳು ದೊರೀತಾ ಇವೆ. ನೋಡಿ, ಮೊದಲನೇ ಪ್ರಶ್ನೆ, ತಿಪ್ಪಣ್ಣನನ್ನು ಗಪ್ಪನೆ ಬಲವಾಗಿ ಹಿಡಿದುಕೊಂಡವರು ಯಾರು? ಉತ್ತರ, ಶಂಕರಣ್ಣನು ತಿಪ್ಪಣ್ಣನನ್ನು ಗಪ್ಪನೆ ಬಲವಾಗಿ ಹಿಡಿದುಕೊಂಡನು. ಮುಂದಿನ ಪ್ರಶ್ನೆ 5, ಗಾನರಾಣಿಯರಿಗೆ ಹರಿಶ್ಚಂದ್ರನು ಯಾವ ಬಹುಮಾನವನ್ನು ಕೊಟ್ಟನು? ಉತ್ತರ, ಹರಿಶ್ಚಂದ್ರನು ಗಾನರಾಣಿಯರಿಗೆ ತನ್ನ ಸರ್ವಾಭರಣವನ್ನು ಬಹುಮಾನವಾಗಿ ಕೊಟ್ಟನು. ಪ್ರಶ್ನೆ 6, ಪಂಢರೀಬಾಯಿ ನಟಿಸಿದ ಮೊದಲ ಚಿತ್ರದ ಹೆಸರೇನು? ಉತ್ತರ, ಪಂಢರೀಬಾಯಿ ಅವರು ನಟಿಸಿದ ಮೊದಲ ಚಿತ್ರದ ಹೆಸರು ವಾಣಿ. ಮುಂದಿನ ಸೂಚನೆ ನೋಡಿ, ಕೊಟ್ಟಿರುವ ಪ್ರತಿಯೊಂದು ಪ್ರಶ್ನೆಗೂ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಅಂಕಗಳ ಹೇಗೆ ವಿಂಗಡಣೆ ಆಗ್ತಂತಂದ್ರೆ ಅಂಶಗಳನ್ನು ಆಧರಿಸಿ, ಅಂಶ ಅಂದರೆ ಪಾಯಿಂಟ್ಸ್, ಪ್ರತಿಯೊಂದು ಪ್ರಶ್ನೆಗೂ ಎರಡೆರಡು ಅಂಕಗಳಿರ್ತವೆ, ಒಟ್ಟಿಗೆ 4 ಅಂಕಗಳು. ಅಂಶ ಅಂದರೆ ನೀವು ಉತ್ತರ ನಿಗದಿತವಾದಂಥ ಉತ್ತರ ನಿಖರವಾಗಿ ಬರೆಯಬೇಕು ಮತ್ತು ಅನಗತ್ಯವಾಗಿ ಎಳೆದಾಡಬಾರದು ಅಥವಾ ಜೊಳ್ಳು ಜೊಳ್ಳಾದಂಥ ಸಡಿಲವಾದಂಥ ಉತ್ತರ ಇರಬಾರದು, ನೇರವಾಗಿ ಇರಬೇಕು. ಇನ್ನೊಂದು ವಿಶೇಷ ಅಂತಂದರೆ ಇದು 3 ಅಥವಾ 4 ವಾಕ್ಯ ಅಂದಾಗ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಆಗ್ತಿರ್ತದೆ. ಕೆಲವೊಂದು ಸಲ ಇಲ್ಲೇ ಉದಾಹರಣೆ ನೋಡ್ರಿ, 5-6 ವಾಕ್ಯಗಳು ಆಗಿರ್ತವೆ ಕೆಲವೊಂದು ಸಲ. ಇಲ್ಲ ಅಂತಂದ್ರೆ ನೀವು 3 ಅಥವಾ 4 ವಾಕ್ಯದಲ್ಲಿ ಉತ್ತರ ಪೂರ್ಣಗೊಳಿಸ್ಲಿಕ್ಕೆ ಹೋದರೆ ಅದು ಅಪರಿಪೂರ್ಣ ಉತ್ತರ ಆಗಬಹುದು. ಅದಕ್ಕೋಸ್ಕರವಾಗಿ ನೀವು ಏನು ಮಾಡಬೇಕು ಅಂತಂದ್ರೆ ಇದನ್ನು ಸಂಪೂರ್ಣವಾಗಿ ಅರ್ಥ ಬರುವಂತೆ ಮತ್ತು ನಿಖರವಾಗಿ ಉತ್ತರ ಬರೆಯಬೇಕು. ಇಲ್ಲಿ 7ನೇ ಪ್ರಶ್ನೆ, ಕೆಳಗೆ ಬಿದ್ದ ವೃದ್ಧನನ್ನು ನೋಡಿ ನೆರೆದಿದ್ದ ಜನ ಏನೆಂದು ಮಾತನಾಡಿಕೊಂಡರು ಅಂತಕ್ಕಂಥ ಮಾತು ಬರ್ತಾ ಇದೆ. ಕವಿಯು ವೃದ್ಧ ಮಾಹೇಶ್ವರನ ವೇಷ ಧರಿಸಿದ ಶಿವನನ್ನು ಪಾರ್ವತಿಯು ನೋಡು ನೋಡುತ್ತಿದ್ದಂತೆ ಶತಾಯುಷಿ ವೃದ್ಧನ ವೇಷ ಧರಿಸಿದ ಮಾಹೇಶ್ವರನು ಅಪಾದಮಸ್ತಕದವರೆಗೂ ವಿಭೂತಿಯನ್ನು ಧರಿಸಿ ನರೆ ತೆರೆಗಳುಳ್ಳ, ಅಂದರೆ ಬಿಳಿಯಾದಂತಹ ಮುಖದ ಮೇಲೆ ನೆರಿಗೆಗಳುಳ್ಳಂತಹ ತಲೆ ಹಾಗೂ ಮೈಯನ್ನು ಹೊಂದಿದ್ದನು. ಅವನ ತಲೆ ನೆರೆತಿತ್ತು ಮತ್ತು ಅಲ್ಲಿ ಮುಖದ ತುಂಬ ತೆರೆಗಳಿದ್ದವು. ಜಡೆಯಲ್ಲಿ ಇದ್ದ ಚಂದ್ರಕಳೆಯೇ ಕೊಡೆಯಾಗಿತ್ತು. ಹಿಡಿದ ತ್ರಿಶೂಲವು ಕೊಡೆಯ ಕಾವಾಗಿತ್ತು. ತುದಿಯಲ್ಲಿ ತಲೆ ಬುರುಡೆಯುಳ್ಳ ಗದೆಯೇ ಕೈಯಲ್ಲಿ ಹಿಡಿದ ಕೋಲಾಗಿತ್ತು. ಆಭರಣವಾಗಿದ್ದ ಒಂದು ಸರ್ಪವು ಪ್ರಮಾಣಪತ್ರವಾಗಿತ್ತು. ಬ್ರಹ್ಮನ ಶಿರವು ಕಮಂಡಲವಾಗಿ, ಹುಲಿಯ ಚರ್ಮ ಹಾಗೂ ಗಜ ಚರ್ಮಗಳು ಉಟ್ಟ ಹೊದೆದ ಪಂಚೆಗಳಾಗಿದ್ದವು. ಕಟ್ಟಿದ ಶಿರೋಮಾಲೆಯು ಜಪಮಾಲೆಯಾಗಿತ್ತು ಎಂದು ವರ್ಣನೆ ಮಾಡುತ್ತಾನೆ. ಮಕ್ಕಳೇ, ನಾನು ಮುಂದಿನ ಪ್ರಶ್ನೆಗೆ ಬರ್ತಾ ಇದ್ದೇನೆ. ಎಂಟನೆಯ ಪ್ರಶ್ನೆ, ಕವೀಂದ್ರರ ಶ್ರೇಷ್ಠತೆಯನ್ನು ನೇಮಿಚಂದ್ರನು ಹೇಗೆ ವರ್ಣಿಸಿದ್ದಾನೆ? ಉತ್ತರ, ನೇಮಿಚಂದ್ರನು ರಾಮಾಯಣದಲ್ಲಿ ವಾನರ ಸೈನ್ಯವು ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಲಿ ಕಟ್ಟದಿರಲಿ, ವಾಮನಾವತಾರದಲ್ಲಿ ವಾಮನನು ಆಕಾಶವನ್ನು ತನ್ನ ಕಾಲಿನಿಂದ ಮುಟ್ಟಲಿ ಮುಟ್ಟದಿರಲಿ, ಭಾರತದಲ್ಲಿ ಅರ್ಜುನನು ಶಿವನ ಗಂಟಲನ್ನು ಒತ್ತಿ ಮೆಟ್ಟಲಿ ಮೆಟ್ಟದಿರಲಿ. ಆದರೆ ಕವಿಗಳು ತಮ್ಮ ಕೃತಿಯಲ್ಲಿ ವಾನರ ಸೈನ್ಯದಿಂದ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿದರು, ವಾಮನನ ಕಾಲಿನಿಂದ ಆಕಾಶವನ್ನು ಮುಟ್ಟಿದರು, ಅರ್ಜುನನಿಂದ ಶಿವನ ಗಂಟಲನ್ನು ಒತ್ತಿ ಮೆಟ್ಟಿದರು. ಇದು ಕವಿಗಳ ಸಾಮರ್ಥ್ಯ ಎಂದು ಇಲ್ಲಿ ಕವಿ ನೇಮಿಚಂದ್ರ ವರ್ಣಿಸುತ್ತಾನೆ. ಮುಂದಿನ ಪ್ರಶ್ನೆ ಸೂಚನೆ ಏನಿದೆ? ಕೊಟ್ಟಿರುವ ಲೇಖಕರ ಅಥವಾ ಕವಿಗಳ ಕಾಲ, ಸ್ಥಳ ಮತ್ತು ಒಂದು ಕೃತಿಯನ್ನು ಬರೆಯಬೇಕು. ಅದು ವಾಕ್ಯ ರೂಪದ ಟಿಪ್ಪಣಿ ಬರೆಯಬೇಕು. ಬಹಳಷ್ಟು ಜನರು ಏನು ಮಾಡ್ತಾರೆ, ಸ್ಥಳ ಅಂತಂದ ಕೂಡಲೇ 1900, ಕ್ಷಮಿಸಿ, ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ಅಂತೇಳಿ ಬರೆದು ಬಿಡ್ತಾರೆ. ಕಾಲ ಅಂತಂದ ಕೂಡಲೇ 1931 ಅಂತೇಳಿ ಬರೆದು ಬಿಡ್ತಾರೆ. ಹಾಗಲ್ಲ, ಅದು ಸಮಗ್ರವಾಗಿ ಒಂದು ಟಿಪ್ಪಣಿಯ ರೂಪದಲ್ಲಿ ಇರಬೇಕು. ಇಲ್ಲಿ ಎಸ್.ಎಲ್. ಭೈರಪ್ಪನವರ ಒಂದು ಉದಾಹರಣೆ ಇದೆ, ನಾವು ನೋಡೋಣ. ಒಟ್ಟು 2 ಅಂಕಗಳಿರ್ತವೆ. ಇಲ್ಲಿ 3 ಅಂತ ತಪ್ಪಾಗಿದೆ, 2 ಅಂಕಗಳಿರ್ತವೆ, ಕ್ಷಮಿಸಿ.
ಡಾಕ್ಟರ್ ಎಸ್.ಎಲ್. ಭೈರಪ್ಪ ಅವರ ಕುರಿತು 2 ಅಂಕಕ್ಕೆ ಇರತಕ್ಕಂಥ ಒಂದು ಪುಟ್ಟ ಪರಿಚಯ ಇಲ್ಲಿದೆ. ಡಾಕ್ಟರ್ ಎಸ್.ಎಲ್. ಭೈರಪ್ಪ ಅವರು ಕ್ರಿಸ್ತ ಶಕ 1931, ಅಂದರೆ 20-8-1931ರಲ್ಲಿ ಹಾಸನ ಜಿಲ್ಲೆಯ ಚನ್ನರಾಯಣಪಟ್ಟಣ ತಾಲೂಕಿನ ಸಂತೇಶ್ವರದಲ್ಲಿ ಜನಿಸಿದರು. ಇವರು ಧರ್ಮಶ್ರೀ, ಗೃಹಭಂಗ, ವಂಶವೃಕ್ಷ, ಅನ್ವೇಷಣ, ದಾಟು, ಪರ್ವ, ಮಂದ್ರ, ಆವರಣ ಮೊದಲಾದ ಸುಮಾರು 25ಕ್ಕೂ ಹೆಚ್ಚು ಕಾದಂಬರಿಗಳನ್ನು ಬರೆದಿದ್ದಾರೆ. ಇವರ ಕಾದಂಬರಿಗಳು ಭಾರತದ ಹಲವು ಭಾಷೆಗಳಿಗೆ ಅನುವಾದಗೊಂಡಿವೆ. ಇವರು ಕಾದಂಬರಿಗಳಲ್ಲದೆ ಸಾಹಿತ್ಯ ಮೀಮಾಂಸೆ ಸಂಬಂಧಿಸಿದ ಸಾಹಿತ್ಯ ಮತ್ತು ಪ್ರತೀಕ, ಕಥೆ ಮತ್ತು ಕಥಾವಸ್ತು, ನಾನೇಕೆ ಬರೆಯುತ್ತೇನೆ ಎನ್ನುವ ಕೃತಿಗಳನ್ನು ಕೂಡ ಅವರು ರಚನೆ ಮಾಡಿದ್ದಾರೆ. ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ ಸರಸ್ವತಿ ಸಮ್ಮಾನ, ನಾಡೋಜ ಪ್ರಶಸ್ತಿಗಳು ಸೇರಿ ಇನ್ನೂ ಅನೇಕ ಗೌರವ ಪ್ರಶಸ್ತಿಗಳು ಇವರಿಗೆ ಸಂದಿವೆ. ಇಷ್ಟೆಲ್ಲ ಸಮಗ್ರವಾಗಿ ಬರೆದದ್ದೇ ಆದರೆ ನಿಮಗೆ 2 ಸಂಪೂರ್ಣ ಅಂಕಗಳು ದೊರೆಯುತ್ತವೆ. ಈಗ ನಾನು ಮುಂದಿನ ಪ್ರಶ್ನೆಗೆ ಬರ್ತಾ ಇದ್ದೇನೆ. ಇದು ಗಾದೆ ಮಾತಿನ ವಿಸ್ತರಣೆ ಕುರಿತಾದದ್ದು. ನಿಮಗೆ 2 ಗಾದೆ ಮಾತುಗಳನ್ನು ಕೊಟ್ಟಿರ್ತಾರೆ. ಎರಡರಲ್ಲಿ ಬೇಕಾದ ಒಂದನ್ನು ಕುರಿತು ನೀವು ಬರೆಯಬೇಕಾಗ್ತದೆ. ಮೊದಲನೇದು, ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು, ಬಹಳ ಸುಲಭವಾದದ್ದು. ಇರುಳ ಕಂಡ ಬಾವಿಗೆ ಹಗಲು ಬಿದ್ದಂತೆ, ಇದು ಕೂಡ ತುಂಬ ಸುಲಭವಾಗಿದೆ. ಇವುಗಳಲ್ಲಿ ಯಾವುದಾದರೂ ಒಂದನ್ನು ಕುರಿತು ನೀವು ವಿಸ್ತರಿಸಿ ಬರೆಯಬೇಕು. ನಿಮಗೆ ಅಂಕಗಳ ವಿಂಗಡಣೆ ಹೆಂಗಿರ್ತಂತಾರೆ, ಗಾದೆಯ ಮಹತ್ವ, ಗಾದೆ ಮಾತು ಯಾಕೆ ಇಷ್ಟೊಂದು ಮಹತ್ವ ಪಡೆದಿದೆ ಅಂತಕ್ಕಂಥದ್ದು ವಿವರಣೆ ನೀವು ನೀಡಿದ್ದೆ ಆದರೆ, ನನಗೆ ದ ರಾ ಬೇಂದ್ರೆಯವರ ಮಾತು ನೆನಪಾಗ್ತದೆ. ಗಾದೆಯ ಬಗ್ಗೆ ಅವರು ಬಹಳ ಚಂದ ಹೇಳ್ತಾರೆ. ಗಾದೆ ಮಾತು ಅಂತಂದ್ರೆ ಸಾವಿರ ಮಾತಿನ ಸರದಾರ ಅಂತ ಎಷ್ಟು ಸೊಗಸಾಗಿ ಹೇಳಿದ್ದಾರೆ ನೋಡ್ರಿ. ಒಂದೇ ಮಾತಿನಲ್ಲಿ ಅದರ ಒಂದು ಉತ್ಕೃಷ್ಟತೆ, ಅದರ ಶ್ರೇಷ್ಠತೆ, ಅದರ ವ್ಯಾಪ್ತಿ, ಅದರ ವಿಸ್ತಾರ ಅಲ್ಲಿ ವಿವರಿಸಿದ್ದಾರೆ. ಗಾದೆಯ ಮಹತ್ವ. ಇನ್ನು ವಿವರಣೆ, ಅದರ ಅರ್ಥ ಬರೀಬೇಕಾಗ್ತದೆ. ಉದಾಹರಣೆ ನಿಮಗೆ ಗೊತ್ತಿದ್ದರೆ ಅದಕ್ಕೆ ಸಮಾನವಾದಂತಹ ಒಂದು ಉದಾಹರಣೆಯನ್ನು ಅರ್ಥ ಸಮೇತವಾಗಿ ನೀವು ಬರೆದಿದ್ದೇ ಆದರೆ ತಲಾ ಒಂದೊಂದು ಅಂಕಗಳು ಹಾಗೂ ಒಟ್ಟಿಗೆ 2 ಅಂಕಗಳ ನಿಮಗೆ ಇಲ್ಲಿ ಸಿಗ್ತದೆ. ಇಲ್ಲಿ ಉದಾಹರಣೆಗೆ ಯಾವುದೂ ಬರಲಿಕ್ಕೆ ಹೋಗಿಲ್ಲ, ಯಾಕೆ ಅಂತಂದರೆ ನೀವು ಇದನ್ನು ಸುಲಭವಾಗಿ ಗ್ರಹಿಸಬಲ್ಲಿರಿ ಅಂತಕ್ಕಂಥ ಉದ್ದೇಶದಿಂದ ಇದನ್ನು ಹಾಗೆ ಬಿಟ್ಟುಕೊಟ್ಟಿದ್ದೇನೆ. ಇನ್ನು ಮುಂದಿನ ಪ್ರಶ್ನೆ ಏನು ಬರ್ತದೆ ಅಂತಂದರೆ, ಕೊಟ್ಟಿರುವ ಪ್ರತಿ ಹೇಳಿಕೆಯನ್ನು ಸಂದರ್ಭದೊಡನೆ ವಿವರಿಸಿರಿ. ಹೇಳಿಕೆ ಅಂದರೆ ಸ್ಟೇಟ್ಮೆಂಟ್. ಇಲ್ಲಿ ಹೇಳಿಕೆ ಅಂತಂದಾಗ ನಾವೇನು ತಿಳ್ಕೊಳ್ಬೇಕು ಅಂತಂದ್ರೆ ಮಾತು. ಅಲ್ಲಿ ಸಂದರ್ಭದೊಡನೆ ವಿವರಿಸಿರಿ ಅಂತಕ್ಕಂಥ ಮಾತು ಬರ್ತಲ್ಲ, ಅದಕ್ಕೆ ಹೇಳಿಕೆ ಅಂಥೇಳಿ ಇಲ್ಲಿ ಪದಪ್ರಯೋಗ ಮಾಡ್ಬೋದು. ಅದಕ್ಕೆ ನೀವು ಯಾವುದು ಏನಪ್ಪ ಇದು ಹೊಸ ಪದ ಬಂತಲ್ಲ ಹೇಳಿಕೆ, ಇದರ ಬಗ್ಗೆ ನಮ್ಮ ಗುರುಗಳು ಹೇಳಿಲ್ಲ ಅಂತೇಳಿ ಏನು ಕನ್ಫ್ಯೂಷನ್ ಮಾಡ್ಕೊಳ್ಬೇಕಾಗಿಲ್ಲ. ಸಂದರ್ಭದೊಡನೆ ಸ್ವಾರಸ್ಯ ಸಮೇತ ವಿವರಿಸಿರಿ ಅಂತ ಏನಿದೆಯಲ್ಲ, ಅದಕ್ಕೆ ಹೀಗೆ ಒಂದೊಂದು ಸಲ ಹೇಳುವುದು ಉಂಟು. ಇಲ್ಲಿ ಅಂಥ ಸಂದರ್ಭದಲ್ಲಿ 2 ಅಂಕಕ್ಕೆ ಇದ್ದಾಗ ನೀವು ಬರೆಯಬೇಕಾದದ್ದು ಸುಲಭವಾಗಿ ನೀವು ಅಂಕ ಗಳಿಸಬೇಕಾದದ್ದು ನೀವು 3 ಸಂಗತಿಗಳನ್ನು ಬರೆಯಬೇಕಾಗ್ತದೆ. ಆಯ್ಕೆಯನ್ನು ಬರೆಯಬೇಕು ಮತ್ತು ಸಂದರ್ಭವನ್ನು ಬರೆಯಬೇಕು ಹಾಗೂ ಸ್ವಾರಸ್ಯವನ್ನು ಕೂಡ ಬರೆಯಬೇಕಾಗ್ತದೆ. ಆಯ್ಕೆ ಅಂತಂದಾಗ ಕವಿ ಹೆಸರು, ಸಾಹಿತ್ಯ ಹೆಸರು, ಲೇಖಕರ ಹೆಸರು ಇರ್ಬೋದು. ಆಕರ ಅಂದರೆ ಯಾವ ಮೂಲ ಗ್ರಂಥದಿಂದ ಅದನ್ನು ಆರಿಸಿಕೊಳ್ಳಲಾಗಿದೆ, ಸೋರ್ಸ್ ಅಂಥೇಳಿ. ಇನ್ನು ಪಠ್ಯ, ನಿಮ್ಮ ಪುಸ್ತಕದಲ್ಲಿರ್ತಕ್ಕಂಥದರ ತಲೆಬರಹ ಅದನ್ನು ಬರೆಯಬೇಕು. ಇಷ್ಟು ಬರೆದ್ರೆ 1 ಅಂಕ. ಇನ್ನು ಯಾರು ಹೇಳಿದರು, ಯಾರಿಗೆ ಹೇಳಿದರು, ಯಾವಾಗ ಹೇಳಿದರು, ಇದಕ್ಕೆ 1 ಅಂಕ, ಒಟ್ಟಿಗೆ 2 ಅಂಕಗಳು. ಈಗ ನಾನು ಇಲ್ಲಿ ಈ ಪ್ರಶ್ನೆಗೆ ಬರ್ತಾ ಇದ್ದೇನೆ. ಪುಣ್ಯಂ ಪಣ್ಣಾದಂತೆ ಆಯ್ಕೆ. ಈ ವಾಕ್ಯವನ್ನು ತೀನಂ ಶ್ರೀಕಂಠಯ್ಯ ಅವರು ಸಂಪಾದಿಸಿರುವ, ನೋಡ್ರಿ ಸಂಪಾದನೆ ಮಾಡಿದ್ದಾರೆ, ಕವಿ ಹರಿಹರ ಅವರು ರಚಿಸಿರುವ ನಂಬಿಯಣ್ಣನ ರಗಳೆ ಎನ್ನುವ ಕೃತಿಯಿಂದ ಆಯ್ದ ಹರಲೀಲೆ ಎಂಬ ನಡುಗನ್ನಡ ಗದ್ಯ ಭಾಗದಿಂದ ಆರಿಸಲಾಗಿದೆ. ಎಷ್ಟು ಕಂಪ್ಯಾಕ್ಟಾಗಿ, ಎಷ್ಟು ಸಂಕ್ಷಿಪ್ತವಾಗಿ, ಎಷ್ಟು ನೇರವಾಗಿ, ಎಷ್ಟೊಂದು ವಿವರಣೆಯನ್ನು ಇಲ್ಲಿ ಇವರು ನೀಡಿದ್ದಾರೆ. ನೋಡ್ರಿ, ಲೇಖಕರ ಹೆಸರು, ಕವಿಯ ಹೆಸರು ಬಂತು, ಅದನ್ನು ಸಂಪಾದನೆ ಮಾಡಿರುವ ಹೆಸರು ಬಂತು, ಅದರ ಮೂಲ ಕೃತಿಯ ಹೆಸರು ಬಂತು, ಇಲ್ಲಿರ್ತಕ್ಕಂಥ ತಲೆಬರಹದ ಹೆಸರು ಕೂಡ ಬಂತು. ಇನ್ನು ಯಾವ ಸಂದರ್ಭದಲ್ಲಿ ಈ ಮಾತು ಬರ್ತದೆ ಅಂತಕ್ಕಂಥದ್ದು, ವಿರೂಪಾಕ್ಷನು ವೃದ್ಧ ಮಹೇಶ್ವರನ ವೇಷ ಧರಿಸಿ ಕೈಲಾಸದಿಂದ ಇಳಿದು ಚೋಳ ದೇಶದ ಮಣಮಂದ ಪುತ್ತೂರಿನ ಮದುವೆಯ ಮಂಟಪದ ಚಪ್ಪರದ ಮುಂದೆ ಬಂದು ನಿಂತ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಕವಿಯು ಈ ಮಾತನ್ನು ಹೇಳುತ್ತಾನೆ. ನೋಡ್ರಿ, ಎಲ್ಲ ಬಂತು, ಯಾವಾಗ ಅಂತಕ್ಕಂಥದ್ದು ಬಂತು, ಜನತೆಗೆ ಹೇಳ್ತಾನೆ ಅಂತಕ್ಕಂಥದ್ದು ಕೂಡ ಬರ್ತದೆ, ನಾವು ತಿಳಿದುಕೊಳ್ಬೇಕು. ಇನ್ನು ಈ ಮಾತಿನ ಸ್ವಾರಸ್ಯ ಏನಪ್ಪ ಅಂತಂದ್ರೆ, ಪುಣ್ಯವೇ ಹಣ್ಣಾದಂತೆ ವಿರೂಪಾಕ್ಷನ ಸರ್ವಾಂಗವು, ಯಾಕಂದ್ರೆ ಆತ ವೃದ್ಧನಾಗಿದ್ದ, ವೃದ್ಧ ಮಹೇಶ್ವರನಾಗಿ ಬಂದಿದ್ದ, ಆತನ ಸರ್ವಾಂಗವು ಹಣ್ಣಾದ ಮುದುಕನ ವೇಷವನ್ನು ಧರಿಸಿದ್ದನು ಎಂದು ಕವಿಯು ಸ್ವಾರಸ್ಯಪೂರ್ಣವಾಗಿ ಇಲ್ಲಿ ವಿವರಿಸುತ್ತಾನೆ. ಮಕ್ಕಳೇ, ಮುಂದಿನ ಸೂಚನೆ ನೋಡಿ. ಕೊಟ್ಟಿರುವ ಪದ್ಯ ಭಾಗವನ್ನು ಪೂರ್ಣಗೊಳಿಸಬೇಕು. ಇಲ್ಲಿ ಏನು ಮಾಡ್ತಾರೆ, ಸಾಮಾನ್ಯವಾಗಿ ಒಂದು ಅಥವಾ ಎರಡು ಪದಗಳನ್ನು ಕೊಟ್ಟು ಕೊನೆಯ ಒಂದೆರಡು ಪದಗಳನ್ನು ಕೊಡುವುದು ರೂಢಿ ಇರ್ತದೆ. ಆಗ ನೀವು ಎಲ್ಲ ಸ್ಥಳಗಳನ್ನು ಬರೆಯಬೇಕು. ಇಲ್ಲಿ ಕೇವಲ 2 ಅಂಕಕ್ಕಿರ್ತದೆ. ಸುಮಾರು ಸರಿಯಾದಂತಹ ಒಂದು ಸಾಲುಗಳನ್ನು ಬರೆದರೆ ಇಲ್ಲಿ ಅರ್ಧ ಅರ್ಧ ಅಂಕ ಅಂತ ಹೇಳಿ ಹೇಳಿದ್ದೇವೆ. ಆದರೆ ಇದು 6 ಸಾಲಿನ ಪದ್ಯವಾಗಿರುವುದರಿಂದ ಇದಕ್ಕೆ 3 ಅಂಕಗಳನ್ನು ಕೊಡ್ತಾ ಇಲ್ಲ. ಹೆಚ್ಚು ಕಡಿಮೆ ನೀವು ತಪ್ಪಿಲ್ಲದೆ ಸರಿಯಾಗಿ ಬರೀತಾ ಹೋಗಬೇಕು. ಈಗ ಇದನ್ನು ಓದ್ತೀನಿ ನಾನು. ಸಂದ ಕಾರಿರುಳು ಕನ್ಯೆಯರು ಹಗಲಂ ನೋಡಲೆಂದು ಬಂದರು, ಸುರಾಸುರರ ಬುಧಿಯಂ ಮಥಿಸುವಂದು ಹೊಸ ವಿಷದ ಹೊಗೆ ಹೊಯ್ದ ಕಗ್ಗನೆ ಕಂದಿ ಜಲದೇವಿಯರು ಮನದಲ್ಲಿ ನೊಂದು ಮಾನಿಸರಾದರು. ಕಮಲಜಂ ನೀಲದಿಂದ ಮಾಡಿದ ಸಾಲಭಂಜಿಕೆಗಳೊದವಿ ಜೀವವೊಂದಳವು ಎನಿಪ್ಪಂದದಿಂ ಬಂದರ್ ಅಂಗನೆಯರ್ ಅವನೀಶನೆಡೆಗೆ. ಇದು ಆಗಿರಬಹುದು ಅಥವಾ ಮುಂದಿನ ಈ ಪದ್ಯವೂ ಆಗಿರಬಹುದು. ಇಲ್ಲಿ ಕೂಡ ಬಡತನದ ಹೊತ್ತಾನೆ ಅಂದರೆ ಇದು ಮತ್ತು ಇದು ಕೊನೆಯ ಎರಡು ಪದಗಳನ್ನು ಕೊಟ್ಟಿರ್ತಾರೆ, ನೀವು ಉಳಿದದ್ದು ತುಂಬಿಸಿಕೊಳ್ಬೇಕು. ಬಡತನದ ಹೊತ್ತಾನೆ ದೊರಕಿ ಫಲವೇನು, ನೀರಡಿಸಿರ್ದ ಹೊತ್ತಾಜ್ಯ ದೊರಕಿ ಫಲವೇನು, ರುಜೆ ಎಡಸಿ ಕೆಡದಿಹ ಹೊತ್ತು ರಂಬೆ ದೊರಕಿಕೊಂಡಲ್ಲಿ ಫಲವೇನು, ಸಾವ ಹೊತ್ತು ಪೊಡವಿಯೊಡೆತನ ದೊರಕಿ ಫಲವೇನು, ಕಡು ವಿಸಿಲು ಹೊಡೆದು ಬೆಂಡಾಗಿ ಬೀಳ್ವೆಮಗೆ ನೀನೊಲಿದು ಮಣಿ. ಇನ್ನೊಂದು ಸಾಲಿದೆ, ದಯವಿಟ್ಟು ಅದು ಬಂದಿಲ್ಲ, ಕ್ಷಮಿಸಬೇಕು. ಅದು ಪೂರ್ಣಗೊಳಿಸಿಕೊಳ್ಳುವುದು ನೀವು ಮರೆಯಬಾರದು. ಈಗ ಮುಂದಿನ ಪ್ರಶ್ನೆಗೆ ಬರ್ತಾ ಇದ್ದೇನೆ. ಕೊಟ್ಟಿರುವ ಪದ್ಯದ ಸಾರಾಂಶ ನೀವು ಬರೆಯಬೇಕಾಗ್ತದೆ. ಈ ಸಾರಾಂಶ ಬರೆಯುವ ಕಾಲಕ್ಕೆ ನೆನಪಿಟ್ಕೊಳ್ಳಿ. ಮತ್ತು ಇಲ್ಲಿ ಅಂಕಗಳ ವಿಂಗಡಣೆ, ಆ ಪದ್ಯದ ಮೌಲ್ಯವನ್ನು ಗುರುತಿಸುವುದಾಗಿರ್ಬೋದು ಅಥವಾ ಸಾರಾಂಶ ಬರೆಯುವುದಾಗಿರ್ಬೋದು, ನಿಮ್ಮ ಭಾಷಾ ಶೈಲಿಯಾಗಿರ್ಬೋದು, ತಲಾ ಒಂದೊಂದು ಅಂಕಗಳ ಒಂದು ವಿಂಗಡಣೆ ಮಾಡಿ ಕೊಡ್ತಾ ಇದ್ದಾರೆ. ಇದರ ಒಂದು ಉದಾಹರಣೆಯನ್ನು ನಾವು ಇಲ್ಲಿ ನೋಡೋಣ. ಮೊದಲು ಈ ಪದ್ಯ ಓದ್ತೀನಿ, ಆನಂತರ ಅದರ ಭಾವದ ಕಡೆಗೆ ಬರೋಣ. ಪದ ನರಿದು ನುಡಿಯಲು ನುಡಿದುದ ನರಿದಾರಯಲುಂ ಅರ್ಪರ ನಾಡವರ್ಗಳ್ ಚದುರರ್ ನಿಜದಿಂ ಕುರಿತೋದದೆಯಂ ಕಾವ್ಯಪ್ರಯೋಗ ಪರಿಣತ ಮತಿಗಳ್. ಭಾಳ ಅದ್ಭುತವಾಗಿರತಕ್ಕಂತಹ ಪದ್ಯ ಇದು. ಇದರ ಭಾವ ಮತ್ತು ಅದನ್ನು ಕುರಿತು ಒಂದು ಸಂಕ್ಷಿಪ್ತವಾದಂಥ ಪರಿಚಯ ಕೂಡ ಇಲ್ಲಿ ಇರುವುದನ್ನು ನಾವು ಗಮನಿಸಬೇಕಾಗಿದೆ. ನೋಡಿರಿ, ಈ ಭಾಗವನ್ನು ಶ್ರೀ BM ಶ್ರೀಕಂಠಯ್ಯನವರು ಸಂಪಾದಿಸಿರುವ ಕನ್ನಡ ಬಾವುಟ ಕೃತಿಯಿಂದ ಕನ್ನಡ ನಾಡು ನುಡಿ ಪದ್ಯ ಭಾಗಕ್ಕಾಗಿ ಆಯ್ದ ಕವಿ ಶ್ರೀ ವಿಜಯನು ರಚಿಸಿರುವ ಕವಿರಾಜ ಮಾರ್ಗ ಕೃತಿಯಿಂದ ಇದನ್ನು ಆರಿಸಿಕೊಳ್ಳಲಾಗಿದೆ. ಇದರ ಭಾವ ಅಂದರೆ ಇದು ಪೀಠಿಕೆ ಅಂತ ಇಟ್ಟುಕೊಳ್ಳ್ರಿ ನೀವು ಈ ಭಾಗ. ಇನ್ನು ಅದರ ಭಾವವನ್ನು ನಾವು ನೋಡ್ತಾ ಹೋಗ್ತಾ ಇದ್ದೀವಿ. ಶ್ರೀ ವಿಜಯನು ಅಂದರೆ ಮೂಲ ಲೇಖಕ, ಮೂಲ ಕವಿ ಶ್ರೀ ವಿಜಯನು ಕನ್ನಡ ನಾಡಿನ ಜನರ ಗುಣವಿಶೇಷಗಳು ಹಾಗೂ ಸಾಮರ್ಥ್ಯವನ್ನು ಕುರಿತು ವಿವರಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳ್ತಾ ಇದ್ದಾನೆ. ಶ್ರೀ ವಿಜಯನು ಕನ್ನಡ ನಾಡಿನ ಜನರು ಪದದ ಅರ್ಥವನ್ನು, ನಿಜವಾಗಿ ಇಲ್ಲಿ ಇದ್ದಿರ್ತಕ್ಕಂಥ ಭಾವ ಇಲ್ಲಿದೆ, ಇದು ಪೀಠಿಕೆ ಹಾಗೂ ಇದು ಪರಿಸಮಾಪ್ತಿ ಅಂತೇಳಿ ನಾವು ತಿಳ್ಕೊಳ್ಳಬಹುದು. ಇದು ನಿಜವಾದಂಥ ಒಡಲು.
ಕನ್ನಡ ನಾಡಿನ ಜನರು ಪದದ ಅರ್ಥವನ್ನು ಅರಿತು ಮಾತನಾಡುವ ಸಾಮರ್ಥ್ಯವುಳ್ಳವರು. ತಾವು ಆಡಿದ ಮಾತನ್ನು ಅರ್ಥ ಮಾಡಿಕೊಂಡು ವಿಮರ್ಶೆಯನ್ನು ಮಾಡುವ ಸಾಮರ್ಥ್ಯವುಳ್ಳವರು. ಆ ನಾಡಿನವರು ನಿಜವಾಗಿಯೂ ಚತುರರು. ಉದ್ದೇಶಪೂರ್ವಕವಾದ ಶಿಕ್ಷಣವನ್ನು ಪಡೆಯದಿದ್ದರೂ ಕಾವ್ಯವನ್ನು ರಚಿಸಿ ಪರಿಣತ ಬುದ್ಧಿಯುಳ್ಳವರು, ರಚಿಸಬಲ್ಲಂತಹ ಪರಿಣತ ಬುದ್ಧಿಯುಳ್ಳವರು ಎಂದು ಕನ್ನಡಿಗರ ವಿಶೇಷತೆಯನ್ನು ಕುರಿತು ಸಾರುತ್ತಾನೆ ಶ್ರೀ ವಿಜಯ. ಇನ್ನು ಕನ್ನಡಿಗರ ಬುದ್ಧಿಶಕ್ತಿ ಹಾಗೂ ಕನ್ನಡ ನಾಡಿನ ಜನಪದ ವಿಶೇಷತೆಯನ್ನು ಈ ಮಾತಿನ ಮೂಲಕ ಕವಿಯು ಸ್ವಾರಸ್ಯಪೂರ್ಣವಾಗಿ ವಿವರಿಸುತ್ತಾನೆ. ಇದುವರೆಗೆ ನನ್ನೊಂದಿಗೆ ಸಮಯ ಕಳೆದಕ್ಕಾಗಿ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋ ಪಾಠದಲ್ಲಿ ಭೇಟಿಯಾಗೋಣ. ಅಭಿನಂದನೆಗಳೊಂದಿಗೆ ನಿಮ್ಮ ಮನೆ ಮೇಷ್ಟ್ರು ಚಂದ್ರಶೇಖರ.